Hi friends, welcome to my channel. ಇವತ್ತು ನಾನು ತೋರಿಸ್ತಿರೋ ಅಡುಗೆ ಬಂದು Italian Rice. ಅದಕ್ಕೆ ಏನೇನು ಬೇಕು ನೋಡ್ಕೊಂಬರೋಣ ಬನ್ನಿ. ಒಂದು ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೊಳ್ಳಿ, 2ರಿಂದ 3 ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, 1 ಸ್ಪೂನ್ ಕಾಳು ಮೆಣಸಿನ ಪುಡಿ, 7ರಿಂದ 8 ಬೀನ್ಸ್ ಸಣ್ಣ ಕಟ್ ಮಾಡ್ಕೊಳ್ಳಿ. ಒಂದು ದೊಡ್ಡ ಕ್ಯಾರೆಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ನಾವು ಟೊಮೆಟೊ ತೊಗೊಂಡಿರ್ತೀವಲ್ಲ, ಟೊಮೆಟೊ ಮತ್ತು ಹುಣಸೆಹಣ್ಣು ಎರಡನ್ನೂ ಹಾಕಿ ಸಣ್ಣಗೆ ಪ್ಯೂರಿ ಮಾಡಿಟ್ಕೊಳ್ಳಿ. ನಂತರ ಒಂದು ಕುಕ್ಕರ್ಗೆ 4-5 ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆ ಹಾಕಿ, ನಂತರ ಹೆಚ್ಚಿಟ್ಟಿರುವ ಈರುಳ್ಳಿನ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ನಂತರ ಹಸಿಮೆಣಸಿನ್ಕಾಯಿ ಹಾಕಿ, ನಂತರ ಹೆಚ್ಚಿಟ್ಟಿರುವ ಬೀನ್ಸನ್ನು ಹಾಕಿ, ಆಮೇಲೆ ಕ್ಯಾರೆಟ್ ಹಾಕಿ, ಎಲ್ಲ ತರಕಾರಿನೂ ಸ್ವಲ್ಪ ಬಾಡಿಸ್ಕೊಳ್ಳೋಣ ನಾವು. ಬಾಡಿಸ್ಕೊಂಡಿದ ನಂತರ ಏನು ಪ್ಯೂರಿ ಮಾಡ್ಕೊಂಡಿರ್ತೀವಲ್ಲ ಟೊಮೆಟೊ ಮತ್ತು ಹುಣಸೆಹಣ್ಣು, ಅದನ್ನು ಹಾಕಿ ಗೂರಾಡ್ಕೊಳ್ಳಿ. ಅದು ಟೊಮೊಟೊ ಹಣ್ಣಿಂದು ಹಸಿ ಸ್ಮೆಲ್ ಹೋಗೋಷ್ಟು ಕೈ ಆಡಿಸ್ಕೊಳ್ಳಿ. ಸ್ಮೆಲ್ ಹೋಗಿದಾದ್ಮೇಲೆ 1 ಸ್ಪೂನ್ ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಪುಡಿ ಏನು ತೊಗೊಂಡಿರ್ತೀವಲ್ಲ ಅದನ್ನು ಹಾಕಿ ಅದನ್ನು ಸ್ವಲ್ಪ ಗೂರಾಡ್ಕೊಳ್ಳಿ. ಅದಾಗಿದ್ದಾದಮೇಲೆ 2 ಲೋಟ ನೀರು ಹಾಕಿ. ನಾನು 1 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು 2 ಲೋಟ ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿದಾಗಿದ್ದಾದಮೇಲೆ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ್ದಾದಮೇಲೆ ನಾವು ಅಕ್ಕಿ ಸೇರಿಸೋಣ. ಅದಕ್ಕೆ ಅಕ್ಕಿ ಸೇರಿಸಿದ ತಕ್ಷಣ ನಾವು ಕುಕ್ಕರ್ನ ಮುಚ್ಚೋಣ. ಕುಕ್ಕರ್ ಮುಚ್ಚಿ 3 ವಿಷಲ್ ಕೂಗಿಸ್ಕೊಳ್ಳೋಣ. ನಂತರ ನಮಗೆ Italian rice ready to eat. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. ಮಸಾಲ ಏನೂ ಇರೋದಿಲ್ಲ ಇದರಲ್ಲಿ, ಚೆನ್ನಾಗಿರುತ್ತೆ ಟೇಸ್ಟು. ಮಸಾಲ ಯಾರು ಇಷ್ಟಪಡಲ್ವೋ ಅವರಿಗೆ ತುಂಬ ಪರ್ಫೆಕ್ಟ್ ಕಾಂಬಿನೇಷನ್ ಇದು. Thank you.